ಹಾಯ್ ಆಲ್, ನಾನು ನಿಮಗೆಲ್ಲ ಇವತ್ತು ಹುರುಳಿಕಾಳು ಮತ್ತು ಸೊಪ್ಪು ಹಾಕಿ ಬಸ್ಸಾರು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರಲ್ಲಿ ಎಷ್ಟು ಬೇಕಷ್ಟು ಹುರುಳಿಕಾಳನ್ನು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಚೆನ್ನಾಗಿ ತೊಳೆದಿರೋ ಸೊಪ್ಪನ್ನು ಎಲ್ಲ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ಎರಡೂ ಒಟ್ಟಿಗೆ ಹಾಕಿ ಕುಕ್ಕರ್ ವಿಷಲ್ ಮಾಡಿದ್ರೆ ಖಂಡಿತವಾಗ್ಲೂ ಸ್ಮ್ಯಾಶ್ ಅಪ್ ಆಗೋಗುತ್ತೆ. ಅದಕ್ಕೆ ಫಸ್ಟು ಹುರುಳಿಕಾಳನ್ನ ಬೇಯಿಸ್ಕೊಳ್ಳಿ. ಆ ನಂತರ ಇಲ್ಲಿ ಅದೇ ಹುರುಳಿಕಾಳು ಬೇಯಿಸಿರೋ ಕಟ್ಟಿಗೆ ಸೊಪ್ಪನ್ನು ಕೂಡ ಹಾಕಿ ಬೇಯಿಸಿಟ್ಕೊಳ್ಳಿ. ಆಮೇಲೆ ಸೊಪ್ಪು ಸಪ್ರೇಟು ಮತ್ತು ಕಟ್ಟು ಸಪ್ರೇಟ್ನ ಮಾಡಿಟ್ಕೋಬೇಕು. ನಂತರ ನಾನಿಲ್ಲಿ ಒಂದು ಪ್ಯಾನ್ಗೆ ಬಿಸಿ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕೆಲವರು ಇದನ್ನು ಸುಟ್ಕೊಂಡು ಕೂಡ ಮಾಡ್ತಾರೆ. ಸೊ ಗ್ಯಾಸ್ ಮೇಲೆ ಸುಟ್ಟು ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಸೊ ಅದಕ್ಕೆ ನಾನು ಈ ಥರ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ನಾನು ಹುರುಳಿಕಾಳು ರುಬ್ಬೋದಕ್ಕೆ ಮತ್ತು ಒಂದು ಟೊಮೆಟೊ ಹಾಕ್ಕೊಂಡಿದ್ದೆ ಬೇಯಿಸೋದಕ್ಕೆ, ಅದನ್ನು ಎತ್ಕೊಂಡಿದ್ದೀನಿ. ಮತ್ತು ಹುಣಸೆ ಹುಳಿ ಎಷ್ಟು ಬೇಕೋ ಅಷ್ಟು ಅದನ್ನು ಕೂಡ ಕಟ್ಟಲ್ಲಿ ನೆನೆಸಿಟ್ಕೋಬೇಕು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನಾವು ಪೇಸ್ಟ್ ಯಾವ ಥರ ಮಾಡ್ಕೋತೀವಿ ಆ ಥರ ಸಾಂಬಾರು ರುಚಿ ಬರುತ್ತೆ. ಒಳಕಲ್ಲಲ್ಲೆಲ್ಲ ರುಬ್ಬಿ ಮಾಡೋದು ಇನ್ನೂ ಕೂಡ ಟೇಸ್ಟ್ ಇರುತ್ತೆ. ಸೊ ನಮ್ಮ ಸಿಟಿನಲ್ಲೆಲ್ಲ ಒಳಕಲ್ಲು ಇಲ್ದಲೇ ಇರೋ ಕಾರಣ ನಾವು ಮಿಕ್ಸಿನಲ್ಲೇ ರುಬ್ಕೊಂಡು ಮಾಡೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ಸೊ ಫ್ರೆಶ್ಶಾಗಿರೋ ಸ್ವಲ್ಪ ಕರಿಬೇವು ಮತ್ತು ಒಂದು ಈರುಳ್ಳಿನ ಕಲ್ಲಿಂದ ಜಜ್ಜಿ ಮತ್ತು ಈರುಳ್ಳಿನ ಕೂಡ ಕಲ್ಲಲ್ಲಿ ಜಜ್ಜಿಕೊಂಡು ಈ ಥರ ಒಗ್ಗರಣೆ ಕೊಟ್ಕೋಬೇಕು. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕರಿಬೇವು ಹಾಕೋ ಘಮನೇ ಒಂದು ಚೆಂದ ಅಲ್ವಾ? ತುಂಬ ಚೆನ್ನಾಗಿ ಮನೆಯೆಲ್ಲ ಫ್ಲೇವರ್ ಬರುತ್ತೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿದು. ನಂತರ ನಾನಿಲ್ಲಿ ರುಬ್ಬಿರೋ ಮಸಾಲೆನ ಇದಕ್ಕೆ ಹುಯ್ಕೋತಾ ಇದ್ದೀನಿ. ಆಮೇಲೆ ನ ಕಟ್ಟಿರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ ಕಟ್ಟು ಸಾಕಾಗಿಲ್ಲ ಅಂದರೆ ನಮಗೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೋದು. ಸೊ ನಮ್ಮ ಮನೆಗಂತೂ ತುಂಬ ತೆಳ್ಳಗೆ ಇದ್ದರೆ ಸಾಂಬಾರು ಇಷ್ಟ ಆಗೋಲ್ಲ, ಇಲ್ಲ ತುಂಬ ಗಟ್ಟಿ ಇದ್ದರೂ ಇಷ್ಟ ಆಗೋಲ್ಲ. ನಾನು ಅದಕ್ಕೆ ಮೀಡಿಯಮ್ಮಾಗಿ ಮಾಡ್ಕೋತೀನಿ. ಈ ಸಾಂಬಾರು ನಮಗೆ ಒಂದು ಎರಡು ಟೈಮ್ ಆಗುತ್ತೆ. ಆಫೀಸ್ಗೆ ಬಾಕ್ಸಿಗೆ ತೊಗೊಂಡು ಹೋಗ್ತೀವಲ್ವ, ಮಧ್ಯಾಹ್ನ ಮತ್ತು ಸಂಜೆ ಎರಡು ಟೈಮ್ಗೆ ಸಾಂಬಾರು ಸಾಕಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಕೊಳ್ಳಿ. ನಂತರ ಇಲ್ಲಿ ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನಾನಿಲ್ಲಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸು ತೊಗೊಂಡಿದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಪಲ್ಯ ಥರ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಯೂಸ್ ಮಾಡಿರೋ ಸೊಪ್ಪು ಬಂದ್ಬಿಟ್ಟು ಚಿಲ್ಕರ್ವೆ ಸೊಪ್ಪು. ನನಗೆ ಬಸ್ಸಾರಿಗೆ ಈ ಚಿಲ್ಕರ್ವೆ ಸೊಪ್ಪು, ಅರವೆ ಸೊಪ್ಪು, ಕೀರೆ ಸೊಪ್ಪು ಹಾಕಿ ಮಾಡೋ ಬಸ್ಸಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ಹಸಿ ಕಾಳು ಟೈಮ್ ಬಂದಾಗ ಈ ಅವರೆಕಾಳು ಜೊತೆ ಈ ಚಿಲ್ಕರ್ವೆ ಸೊಪ್ಪೆಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ನಂತರ ಒಂದು ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ನೆಕ್ಸ್ಟು ಸ್ವಲ್ಪ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಆದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಕಡೆ ಸೊಪ್ಪಿನ ಪಲ್ಯನೂ ಕೂಡ ರೆಡಿ ಆಯಿತು ಕ್ವಿಕ್ಕಾಗಿ. ನಂತರ ಇಲ್ಲಿ ಬಸ್ಸಾರು ಕೂಡ ರೆಡಿ ಆಯಿತು. ಈ ಚಳಿ ವೆದರ್ಗೆ ಈ ಥರ ಬಸ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ ಇದ್ಬಿಟ್ರೆ ಆಹಾ ಸಖತ್ತಾಗಿರುತ್ತೆ. ನೈಟ್ ಊಟ ಅಂತೂ ಮಸ್ತಾಗಿರುತ್ತೆ.